Hi, hello, welcome back to my YouTube channel. Ready ಆಗೋ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ. ಟೈಮ್ ಆಗೋಗಿದೆ, ದೇವಸ್ಥಾನಕ್ಕೆ ಹೋಗಬೇಕು. ಸೊ ಫಸ್ಟ್ ಇವಾಗ ಗಣೇಶನ ದರ್ಶನ ಮಾಡ್ಕೊಳ್ಳೋಣ, ಆಮೇಲೆ ಬೀಚ್ಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಏನೇನು ಚೇಂಜಸ್ ಆಗುತ್ತೆ ಅಂತ ಗೊತ್ತಿಲ್ಲ, ಏನು ಚೇಂಜ್ ಆಗುತ್ತೆ ಅಂತ ತೋರಿಸ್ತೀನಿ. ಸೊ ಇದು ಇವತ್ತಿನ ನಂದು ಔಟ್ಫಿಟ್. ಸ್ಯಾರಿ ಹಾಕ್ಕೊಂಡಿದ್ದೀನಿ ನಾನು, ಚೆನ್ನಾಗಿದೆಯಾ? ಸೊ ಎಲ್ಲ ರೆಡಿ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ದೇವ್ರ ದರ್ಶನ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಫೈನಲಿ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ. 3 ಇಯರ್ಸಿಂದ ಅನ್ಕೊತಾ ಇರೋದು ನಾನು ಈ ದೇವಸ್ಥಾನಕ್ಕೆ ಬರಬೇಕು ಬರಬೇಕು ಅಂತ. ಇವತ್ತು ಬಂದಿದ್ದೀವಿ 3 ಇಯರ್ಸ್ ಆದಮೇಲೆ. ಕೊನೆಗೆ ಇವ್ರ ಜೊತೆನೇ ಬಂದಿದ್ದೀವಿ. ನಾವು ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನೆಲದ ಮೇಲೆ ಕಾಲು ಇಡೋಕ್ಕಾಗ್ತಾ ಇಲ್ಲ, ಸುಡ್ತಾ ಇದೆ. ತಕದಿಮಿ ತಕದಿಮಿ ಅಂತ ಡಾನ್ಸ್ ಆಡ್ತಾ ಇದೆ. ಸೊ ನಾವು ಇನ್ನೊಂದು ಕಡೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಸ್ವಾಮಿ.
ಕಾಣಿಸ್ತಾನೆ.
ಇಲ್ಲ ಕಣೋ, ಮೊಬೈಲ್ ಕಿತ್ಕೊಂತ. ಆಮೆ ನೋಡಲ್ಲಿ ಆಮೆ.
ವಾವ್ ಜಿಯಾ, ಫಿಶ್ ನೋಡು.
ಯಾಕೆ ಇಟ್ಬಿಟ್ಟಿಯಾ ಕೆಳಗಡೆ ಮೊಬೈಲ್ ಆಮೇಲೆ?
ಮೊಬೈಲ್ ಹಾಕಕ್ಕಾಗುತ್ತಾ? ನೀನು ಏನೋ ಮೊದಲೇ ಎದುರಿಸ್ಬಿಡ್ತೀಯಲ್ಲ ನನಗೆ.
ನೀನು ಒಂದ್ ಕೈ ಹಿಂಗೆ ಶೋ ಹೊಡ್ಕೊಂಡ್ರೆ
ಆ ವಿಡಿಯೋ ಮಾಡೋದನ್ನು ಬಿಟ್ಬಿಡ್ತೀನಿ ನಾನು. ಎಷ್ಟೊಂದು ಫಿಶ್ ಇದೆ, ವಾವ್, ಕಾಣಿಸ್ತಾ ಇದೆಯಾ?
ಜಲ್ದಿ.
ಅಲ್ಲಿ ಅಲ್ಲಿ ಟಾಟಾಯ್ಸ್ ಎಷ್ಟು ಚೆನ್ನಾಯ್ತು ನೋಡು. ವಾವ್ ಹರ್ಷ, ಕಾಲಿಡಬಾರ್ದು, ಗಲೀಜಾಗುತ್ತೆ. ಒಂದೇ ಇರೋದು. ಹೌದಾ?
ಫಸ್ಟ್ ದೇವಸ್ಥಾನ ಕೈ ಮುಕ್ಕೊಂಬರೋಣ ಬಾಣ.
ಅಲ್ಲಿ ಎರಡು ಕಲರ್ ಫಿಶ್ ಐತಲ್ಲಿ. ಅಲ್ಲಿ ಎಷ್ಟೊಂದು ಫಿಶ್ ಇದೆ.
ದೊಡ್ಡ ದೊಡ್ಡದೆಲ್ಲ ಕೆಳಗಡೆ ಇರಬೇಕು, ಮರಿಗಳು ಮಾತ್ರ ಮೇಲ್ ಬಂದವೆ. ಎಲ್ಲ ಒಂದೇ ಬ್ಯಾಚ್ ಮರಿ, ಎಲ್ಲ ಒಂದೇ ಸೈಜ್.
ನೋಡಲ್ಲಿ, ಅಲ್ಲಿ ಸುಮ್ಮನೆ ಐತಲ್ಲ.
ಸುಮ್ಮನೆ ಐತಷ್ಟೇ, ಯಾವುದು ಸತ್ತೋಗಿಲ್ಲ, ಚೆನ್ನಾಯ್ತಲ್ಲ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಏ ನಾನು ದರ್ಶನ ಎಲ್ಲ ಆಯಿತು. ಸೊ ನಾವು ಹೋಗ್ತಾ ಇದೀವಿ ಊಟಕ್ಕೆ. ಸೊ ಇಲ್ಲೇ ಊಟ ಬಡಿಸ್ತಾರಂತೆ, ಹಾಗಾಗಿ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ.
ಹೆಣ್ಣವಿಲ್ಗಳು ಇವೆಲ್ಲ.
ಒಂದೇ ಇರೋದಲ್ಲಿ ತಾನೆ?
ಅಲ್ಲಿಲ್ವಾ?
ಓ, ಎರಡಿದೆ ಅಲ್ಲಿ.
ಅಲ್ಲಿ.
ವಾ ವಾ ವಾ, ಟೂ ಪಿಕಾಕ್ಸ್. ವಾವ್. ಇನ್ನ ಬೇಜಾಡಿ ಬೀಚ್ ಹೋಗ್ಬೇಕಾದ್ರೆ ಸಕ್ಕತ್ತಾಗಿರುತ್ತೆ. ನಡಿ, ಗಣ್ಣವಿಲೆ ನೋಡಕ್ಕಾಗ್ತಾ ಇಲ್ಲ.
ಇಲ್ಲ ಅಣ್ಣ, ದೊಡ್ಡದ ಹಂಗಷ್ಟೇ ಬರೋದು.
ಇಲ್ಲ ಅಣ್ಣ, ಇನ್ನ ದೊಡ್ಡದು ರೆಕ್ಕೆ ಎಷ್ಟು ಇರ್ತಾವ ಗೊತ್ತಾ?
ಅದು ಗಂಡಿಗೆ ಮಾತ್ರ ಬರೋದಕ್ಕೆ, ಹೆಣ್ಣಿಗೆ ಬರಲ್ಲ.
ಆಹಾ, ತಣ್ಣ ಗಾಳಿ ಬೀಸ್ತಾ ಐತೆ.
ಕೈಯಲ್ಲಿ ಏನು ಕಾಯಿ ಕಂಡು ಅಲ್ಲುಚ್ತಾನ ನೋಡು.
ಇನ್ನೇನ್ ನೀನ್ ಅಲ್ಲುಜ್ತಲ್ವಲ್ಲ, ಅದಕ್ಕೆ ಅವನೇ ಅಲ್ಲುಜ್ಕೊತವನೇ. ದರ್ಶನ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ಸೊ ದರ್ಶನ ಎಲ್ಲ ಮುಗೀತು. ಇವಾಗ ಬೀಚ್ಗೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದೀವಿ. ಸೊ ಬೀಚ್ಗೆ ಹೋಗೋದಾ ಸೀವಾಕ್ ಹೋಗೋದಾ ಅಂತ ಗೊತ್ತಿಲ್ಲ. ಮತ್ತು ನಾವು ಲಾಸ್ಟ್ ಟೈಮ್ ಬಂದಾಗ ಬರೀ ಗಣೇಶನ ದರ್ಶನ ಮಾತ್ರ ಮಾಡಿದ್ವಿ. ಮತ್ತು ಇನ್ನು ಆ ಕಡೆ ಎಲ್ಲ ತುಂಬ ದೇವಸ್ಥಾನ ಎಲ್ಲ ಇದೆ. ಸೊ ನೆಕ್ಸ್ಟ್ ಯಾರು ಹೋದರೆ ಮಿಸ್ ಮಾಡದೆ ಅಲ್ಲಿ ಕೇಳಿ. ಮತ್ತು ಅಲ್ಲಿ ಈಶ್ವರನ ದೇವಸ್ಥಾನ ಇದೆ ಕೆಳಗೆ, ಅದೂ ಸೂಪರಾಗಿದೆ. ಸೊ ಅಲ್ಲೂ ಕೂಡ ಹೋಗಿ ಒಂದ್ಸಲ ನೋಡಿ. ಏನೋ ಮಿಥುನ್, ಏನೋ.
ಚೇಂಜ್ ಎತ್ಕೊಂಡ ಚೇಂಜ್ ಕೊಡು.
ಎಸ್, ಮಲ್ಪೆ ಬೀಚ್ಗೆ
ಇದು
ಬ್ಯಾಗಲ್ಲಿ ಐತೆ. ಬೆಚ್ಚದೇನ್ ಬಾರೆ ಮಗ್ನೆ. ಬೇಡ, ಕೆಳಗಡೆ ಕುತ್ಕೋಬೇಡ ಚರಿತಾ. ನೋ, ಆಯ್, ಕೆಳಗಡೆ ಕುತ್ಕೋಬೇಡ.
ಇಡೀ ಫೋಟೋ ಎಷ್ಟು ಬೇಕಾದ್ರೆ ನೋಡಲ್ಲ, ಎಷ್ಟು ದೊಡ್ಡ ಅಲೆ
ಹೋಗೆ ಅಲ್ಲಿ, ಅಲ್ಲೋಗೆ, ಅಲ್ಲೋಗೆ ಗುಡ್ಡು.
ಅಲ್ಲೋಡ.
ಏಯ್ ಏಯ್, ನೀನಲ್ಲ.
ಅವರಿಬ್ಬರು ಓಯ್ ಓಯ್, ಅಲ್ಲೋಡ, ಅವರಿಬ್ರು ಅಲ್ಲೋಡು.
ಕ್ಲಾರಿಟಿ ಝೂಮ್ ಇರ್ಲಿ, ಕ್ಲಾರಿಟಿ ಇಲ್ಲ. ಗುಡ್ಡುಗೆ ಏನ್ ಖುಷಿ ನೋಡಲ್ಲ. ಅಳ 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 ಅಳ. ನಿನ್ ಮಗಳು ನೋಡು. Laddu ಒಂದ್ಸಲ ಇಳ್ಸು ನೀರಲ್ಲಿ, ವಿಡಿಯೋ ಮಾಡ್ತೀನಿ. ಒಂದ್ಸಲ ಇಳ್ಸು ನೀರಲ್ಲಿ.
ಯಾವ್ದು?
ಸುಮ್ಮನೆ ಇಳ್ಸು, ಎದ್ರುಕೋತಾನೆ ಎದ್ರುಕೋತಾನೆ ಅಂತ ಇಳ್ಸೆ. ಅಲೆ ಬಂದಾಗ, ಅಲೆ ಬಂದಾಗ, ಅಲೆ ಬಂದಾಗ,
ಬಂತು.
ಅಲೆ ಬಂದಾಗ ಇಳ್ಸು, ಅಲೆ ಬಂದಾಗ ಇಳ್ಸು. 1 2 3 ಗೋ ಮಾಡು.
ಇಳ್ಸು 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 ಬೇಗ. ಗೋ! ಏ ಇನ್ನೊಂದ್ಸಲ, ಇನ್ನೊಂದು ಅಲೆ ಬಂದ್ರೆ ಇವಾಗ. ಬಂತು ಬಂತು, ಅಲೆ ಬಂತು. ಗೋ! 2, 3, ಗೋ! ಅವನಿಗೆ ಮಣ್ಣಲ್ಲಿ ಓಡಕ್ಕೆ ಆಗ್ತಾ ಇಲ್ಲ. ಮಣ್ಣು ಅವತ್ ಮಣ್ಣಲ್ಲಿ ಕಾಲಿಡು ಅಂದ್ರೆ ಇಡ್ಲಿಲ್ಲ ನೋಡು.
ಸಿಗ್ತದಲ್ಲ.
ಕ್ಯಾಮಲ್ ಬರ್ತಾ ಇತ್ತು ನೋಡು,
ಕ್ಯಾಮಲ್ ಹೋಯ್ತೇನಾ ಕ್ಯಾಮಲ್ ಅಲ್ಲಿ?
ಹಿಡ್ಕೊ ಹಿಡ್ಕೊ. ಕ್ಯಾಮಲ್ ಇದೆ ಮಲ್ಪೆ ಬೀಚಲ್ಲಿ. ನಾನು ಬಂದು 3 ಇಯರ್ಸ್ ಆದ್ಮೇಲೆ ಏನೇನೋ ಆಯ್ತು ಆಟ ಆಡೋಕ್ಕೆಲ್ಲ ಇಟ್ಟಿದ್ದಾರೆ, ಬೋಟು ಸಮಥಿಂಗ್. ಈ ಜಾತ್ರೆಯಲ್ಲಿ ಏನೇನಿರುತ್ತೆ ಅದೆಲ್ಲ ಇದೆ. ತುಂಬಾ ಚೇಂಜ್ ಆಗಿದೆ 3 ಇಯರ್ಸ್ ಆದ್ಮೇಲೆ. ಹಾರ್ಸ್ ರೈಡು, ಕ್ಯಾಮಲ್ ರೈಡು ಎಲ್ಲ ಏನೇನೋ ರೈಡು. ಸನ್ಸೆಟ್ ಅಂತೂ ಇನ್ನೂ ಸೂಪರ್ ಆಗಿದೆ. ಬಟ್ ನಾವು ಲೇಟಾಗಿ ಬಂದ್ಬಿಟ್ವಿ, ಹಾಗಾಗಿ ನಾವೇನು ಎಂಜಾಯ್ ಮಾಡೋಕ್ಕೆ ಆಗ್ಲಿಲ್ಲ. That's okay, ಏನು ಮಾಡೋಕ್ಕಾಗಲ್ಲ ಅಲ್ಲ. ಸಕ್ಕದಾಗಿದೆ. ಬಾ ಬಾ ಬೇಗ ಬಾ, ಅವನಿಗೆ ತೋರ್ಸು ಕ್ಯಾಮಲ್ಲು. ಮಾ ಕ್ಯಾಮಲ್ ನೋಡು Laddu. ಬಾ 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 ಬಾ. ಏ ಚೆನ್ನಾಯ್ತಪ್ಪ. ಏ ಏ ವಾ ವಾ ಏ ಏ. ನನ್ನ ಬ್ಲಾಗಲ್ಲಿ ನೀನೇನು ಮಾತೇ ಆಡಿಲ್ಲ ಈ ಸಲ, ಸ್ವಲ್ಪ ಏನಾರ ಮಾತಾಡು.
ಏನ್ ಮಾತಾಡ್ತಾರೆ?
ಏನ್ ಹಿಂಗನ್ಬಿಡ್ತೀಯ, ಏನ್ ಮಾತಾಡ್ಲಿ ಅಂತ?
ಬೆಳಗ್ಗೆ 3 ಜನ ಸತ್ತೋಗ್ಬಿಡ್ತಾರೆ ಬೀಚಲ್ಲಿ, ಅದೇ ಫೀಲಿಂಗ್.
ಬಾರಿ ಏನ್ ನೋಡಿರೋ ತರ, ಏನ್ ಸೇವ್ ಮಾಡಕ್ ಹೋಗಿ ಸಿಗ್ಲಿಲ್ಲ ಅನ್ನೋ ತರ ಆಯ್ತು ಈಗ. ಅಲ್ಲೇ ಇದೀವಿ. ಯಾ ಡಂಡಣಕ, ಹಾ ಡಂಡಣಕ. ಏ ನೋಡು ಮಿಥುನ್ ಅಣ್ಣ, ಬಾ Laddu. ಈಗ ಗುಡ್ಡು ಗೇಮ್ಸ್ ಆಡಕ್ ಹೋಗಿದ್ದಾಳೆ. So we are waiting here.
ಆ ಮಣ್ಣು.
Mithun shopping ಮಾಡಿದ್ದಾನೆ ಗಾಯ್ಸ್, ನೋಡಿ ಇಲ್ಲಿ.
ಗಾಳಿಪಟ ಲೈಟಿಂಗ್ ಹರಿಸ್ತವ್ರು ನೋಡಿ ಗಾಯ್ಸ್.
ಎಲ್ಲೇ ಲೈಟ್ ಅಲ್ಲ ಅದು, ಗಾಳಿಪಟ ನೋಡಿ ಎಷ್ಟು ಗಾಳಿಪಟ ಹಾರಿಸ್ತಾ ಇದಾರೆ.
ಲೈಟ್.
ವಾ ನೋಡಿ ಎಷ್ಟು ಚೆನ್ನಾಗಿ ಹಾರಿಸ್ತವ್ರೆ. ವಾ ಏ ಮಗ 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 ಮಿಥುನ್.
ತುಂಬಾ ಗಾಳಿಪಟಗಳೈತೆ. ನೈಟಲ್ಲೂ ಗಾಳಿಪಟ ಹಾರಿಸ್ತಾವ್ರಲ್ಲ, ಇದು ಈ ರೇಂಜ್ಗೆ. ಆಹಾ,
ಅವಳು ನೋಡಿ.
ಯಾರು
ಅದೆಲ್ಲ.
ವರ್ಷ ಹೇಗ ಅನ್ನಿಸ್ತಪ್ಪ ಬೀಚು?
ಈ ಸತಿ ಎಂಜಾಯ್ ಮಾಡಕ್ ಆಗ್ಲಿಲ್ಲ.
ಯಾಕೆ?
ಬಿಡ್ಲೇ ಇಲ್ಲ ಬೀಚ್ ಒಳಗಡೆ ಆಡಕ್ಕೆ.
ಆಕ್ಚುಲಿ ಏನಂದ್ರೆ ಬೀಚಲ್ಲಿ ಇನ್ನೊಂದು ಮೂರ್ ಜನ ಸತ್ತೋಗಿದ್ರಂತೆ.
ಇನ್ನೊಂಚೂರ್ ಮೇಲೆ.
ಹಾಗಾಗಿ ಇವತ್ತು ಬೀಚಲ್ಲಿ ಬಿಡ್ಲಿಲ್ಲ. ಮತ್ತೆ ಇನ್ನೊಂದ್ ಏನಾಗಿತ್ತು ಅಂದ್ರೆ ನಾವು ಲೇಟ್ ಆಗಿ ಹೋಗಿರೋದು, 6 o'clock ಆಗೋಗಿತ್ತು. ಹಾಗಾಗಿ ಮಾತಾಡ್ತಾ ಇದ್ದೀನಿ ತಾನೇ. ಸೊ ಏನು 6 o'clock ಆಗೋಗಿತ್ತು, ಲೇಟ್ ಆಗೋಗಿತ್ತು. ಹಾಗಾಗಿ ನಾವು ಬೀಚಲ್ಲಿ ಜಾಸ್ತಿ ಹೊತ್ತು ಆಡಕ್ಕಾಗಿಲ್ಲ. ಸೊ ಇವಾಗ ನಾವು ನೆಕ್ಸ್ಟ್ ಧರ್ಮಸ್ಥಳಕ್ಕೆ ಹೋಗ್ಬೇಕು. ಸೊ ಅಲ್ಲಿ ಹೋಗಿ ರೀಚ್ ಆಗಿ ರೂಮ್ ಎಲ್ಲ ತೋರಿಸ್ತೀನಿ.
ಈ ಟಿ ಶರ್ಟ್ ಹಾಕೊಳ್ಳೋ. ಇವಾಗ ಮನೇಲಿ ಹಾಕೊಂಡ್ರೆ ಇಲ್ಲೇ ಹಾಕೊಂತೀವಿ.
ಪ್ಲೇನ್ Nice nice.
ಎಲ್ಲ ಹಾಕ್ತಾರೆ.
ಬಿದ್ದೆ ಬೀಳ್ತಾಳೆ, ಸಖತ್ತಾಗವಳ ಮಿಥುನ್. ಧರ್ಮಸ್ಥಳ ಮಲ್ಪೆ ಬೀಚಲ್ಲೆಲ್ಲ ಮುಗೀತು. ಸೊ ಇವಾಗ ನಾವು ಹೋಗ್ತಾ ಇದೀವಿ ಧರ್ಮಸ್ಥಳಗೆ. ಮಿಥುನ್ ಎಷ್ಟು ಮೊಬೈಲ್ ನೋಡ್ತಾ ಇದ್ಯಾ ಮಿಥುನ್? ಸೊ ಧರ್ಮಸ್ಥಳದಲ್ಲಿ ಸಿಗ್ತೀನಿ, ಆದ್ರೆ ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. Keep watching. ಕರೆಕ್ಟಾಗೆ ನಾವಿವಾಗ ಧರ್ಮಸ್ಥಳದಲ್ಲಿದ್ದೀವಿ. ಏನು ಜನ ಅಂದರೆ ಯಪ್ಪ ಯಪ್ಪ, ನೆಕ್ಸ್ಟ್ ಮಿನಿ ತಿರುಪತಿ ಆಗ್ಬೋದೇನೋ ಅನ್ಸುತ್ತೆ ಧರ್ಮಸ್ಥಳ, ಅಷ್ಟು ಜನ ಇದ್ದಾರೆ. ಮತ್ತು ರೂಮ್ ಕೂಡ ಸಿಗ್ತಾ ಇಲ್ಲ. ಆಲ್ಮೋಸ್ಟ್ ಟೈಮ್ ಬಂದು ನಿಯರ್ ಬೈ 1 o'clock ಆಗ್ತಾ ಇದೆ. ಒಂದು ರೂಮ್ಗೆಲ್ಲ 2,500, 3,000 ಈ ಥರ. ವಾ ರೋಡಲ್ಲೆಲ್ಲ ಮಲಗಿದ್ದಾರೆ ಜನ, ಅಷ್ಟು ಜನ ಇದ್ದಾರೆ. ಸೊ ಇಲ್ಲಿ ಹೆಂಗೋ ನಮಗೆ ಏನಂತೆ.